ಹಲೋ. ಹಾಂ, ಸಿದ್ಧಗಂಗೆ. ಹಾಂ.
ನಿಮ್ಮ ಅಣ್ಣ?
ಹಾಂ, ನಾನು.
ಏನು ಹೇಳಿದ್ರ?
ಒಂದೂವರೆ ಹೇಳಿದ್ವಿ.
1.5 ಲಕ್ಷ. ಅಲ್ಲೋ?
ಅಲ್ಲೂ ಅದು ಮಾಡೈತೆ, ಇದು ಮಾಡಿಲ್ಲ.
ಒಂದಲ್ಲ ಆಯ್ತಾ, ಒಂದಲ್ಲ ಆಗಿಲ್ಲ. ಯಾವೂರು?
ತೊಗರಿಗುಂಟೆ.
ತಗರುಗುಂಟೆ.
ಗುಬ್ಬಿ ತಾಲೂಕು, ಚಳೂರು ಹೋಬಳಿ.
ಚಳೂರು ಹೋಬಳಿ, ಗುಬ್ಬಿ ತಾಲೂಕು, ತಗರುಗುಂಟೆ.
ಹಾಂ.
ನಿಮ್ಮ ಹೆಸರು?
ರವಿಕುಮಾರ್.
ರವಿಕುಮಾರ್. ಆರಾಮ ಮಾಡವ?
ಹಾಂ, ಮಾಡೇವಿ.
ಯಾವ ಜಾತ್ರೆ ಮಾಡಿದ್ರ?
ನಾವು ಚೋಳೂರು ಜಾತ್ರೆ, ಬಡನಹಳ್ಳಿ, ಸಿದ್ಧಗಂಗೆ ಹೋಗ್ತೀವಿ.
ಆ ಕಡೆ ನಿಮ್ಮವ?
ಹಾಂ.
ಅವಕ್ಕೇನು ಹೇಳಿದ್ರ?
ಅವಕ್ಕೊಂದು 15 ಹೇಳಿದ್ವಿ.
1.15.
ಹಾಂ.
ಅಲ್ಲೋ?
ಅವು ಮಾಡಿಲ್ಲ.
ಮಾಡಿಲ್ಲ. ಈ ಕಡೆ?
ಅವು 1.20.
1.20. ಪೂರ್ತಿ ನಿಮ್ಮವನಾ?
ಹಾಂ, ಪೂರ್ತಿ ಇಲ್ಲಿ ನಮ್ಮವೇ.
ಹಾಂ, 1.25.
ಹಾಂ.
ಈ ಕಡೆ ನೀವು ಬೇರೆರವ?
ಹಾಂ.
ನಾ ನಿಮ್ಮವ? ಏನು ಹೇಳ್ತಿದ್ರ ವ್ಯಾಪಾರ?
ಸರ್, 1.20.
1.20.
ಹ್ಞೂ ಸರ್.
ವರಿಗಳ?
ಓರಿಗಳು.
ಆ ಕಡೆ ನಿಮ್ಮವನಾ?
ಹಾಂ, ಅವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
2.5.
2.5 ಲಕ್ಷ. ಅಲ್ಲೋ?
ಅಲ್ಲೂ ಇನ್ನೂ ಎರಡಲ್ಲ ಸರ್.
ಎರಡೆಲ್ಲ ಆಯ್ತಾ?
ಹಾಂ.
ಯಾವ ಊರಿಂದ ಬಂದಿದ್ದೀರಾ?
ಇಲ್ಲೇ ಕುಂಕುಮನಹಳ್ಳಿ.
ಕುಂಕುಮನಹಳ್ಳಿ.
ಹೆಗ್ಗೆರೆ ಹತ್ರ.
ಹೆಗ್ಗೆರೆ ಹತ್ರ ಕುಂಕುಮನಹಳ್ಳಿ. ನಿಮ್ಮ ಹೆಸರು?
ರವಿಕುಮಾರ್.
ರವಿಕುಮಾರ್. ಕೆಲಸ ಮಾಡ್ಯಾವ?
ಹ್ಞೂ ಸರ್.
ಯಾವ ಜಾತ್ರೆ ಮಾಡಿದಿರಾ?
ಸರ್, ಯಾವ ಜಾತ್ರೆಯಲ್ಲಿ ಇದೇ ಜಾತ್ರೆ ಸರ್.
ಇದೊಂದೇ?
ಇದೇ ಒಂದೇ ಸರ್ ನಮ್ದು.
ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ಹಾಂ.
ಸಾಕಿರವ?
ಹ್ಞೂ ಸರ್, ಮನೆಗಿರೋವೆ, ಸಾಕಿರೋ ಇವು.
ಸಾಕಿರವ. ಹಾಂ ಹಾಂ.
ಅಣ್ಣ, ನಿಮ್ಮ ಅಣ್ಣ?
ಹ್ಞೂ ಅಣ್ಣ, ನಮ್ಮ.
ಬೀದ್ದವ್ರುಗಳ?
ಬೀಜದವ್ರುಗಳು.
ಬೀದ್ದವ್ರುಗಳು ಎರಡೂ.
ಏಯ್.
ಹಾಂ ಹಾಂ ಏನು ಹೇಳಿದ್ರಿ ವ್ಯಾಪಾರ?
3.5 ಹೇಳ್ತಾ ಇದ್ವಿ.
3.5 ಲಕ್ಷ.
ಹ್ಞೂ.
ಅಲ್ಲೋ?
ಅಲ್ಲೋ ಎರಡಲ್ಲು.
ಎರಡಲ್ಲ ಆಯ್ತಾ? ಯಾವೂರು?
ಕೋಡಿಹಳ್ಳಿ, ಕೆಸ್ತೂರು ಹತ್ರ ಕೋಡಿಹಳ್ಳಿ.
ಕೆಸ್ತೂರು ಕೋಡಿಹಳ್ಳಿ, ಪರಮೇಶಣ್ಣರು.
ಪರಮೇಶಣ್ಣರು.
ಹಾಂ ಹಾಂ.
ಹೆಂಗೆ ಗೊತ್ತಾಯ್ತು ನಿಮಗೆ?
ನಾನು ಅದೇ ಊರನ್ನು ಹೇಳ್ರಿ.
ಸುಮ್ಮನಹಳ್ಳಿ.
ಹಾಂ.
ಹಾಂ.
ಕೆಲಸ ಮಾಡ್ಯಾವ?
ಸರ್?
ಕೆಲಸ ಮಾಡ್ಯಾವೆ?
ಹ್ಞೂ, ಕೆಲಸ ಮಾಡಿ.
ಹಾಂ ಹಾಂ.
ಕೆಲಸ ಮಾಡಿದ್ದೀವಿ ನಾವು.
ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ ಹಳ್ಳಿಕಾರ ಇರ್ತವೆ?
ಇರ್ತಾ ಇರ್ತೇವೆ ನಮ್ಮ.
ನಿಮ್ಮ ಹೆಸರು?
ಪರಮೇಶ್ ಅಂತ.
ಪರಮೇಶ್, ಯಾವ ಊರು?
ಕೋಡಿಹಳ್ಳಿ.
ಯಾವ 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 ಜಾತ್ರೆ ಮಾಡ್ತೀರಾ?
ನಾವು ಎಲ್ಲೂ ಹೋಗಿಲ್ಲ, ಇದೊಂದಕ್ಕೆ ಬಂದಿರೋದು.
ಒಂದಕ್ಕೆ?
ಬಡನಹಳ್ಳಿ, ದಂಡಿಮಾರಮ್ಮ, ಚೋಳೂರಿಗೆ ಬರ್ತೀವಿ.
ಹಾಂ ಹಾಂ. ಹಾಂ ಹಾಂ. ಕರುಗಳು ನಿಮ್ಮವ?
ಇಲ್ಲ ಇಲ್ಲ.
ಬೇರೆಯವು. ಯಾವಾಗ ಬನ್ರಿ?
ನಾವು ಮನೆ ದಿವಸ.
ಮೊನ್ನೆ ಬನ್ರಿ. ಹಾಂ.
ನೆನ್ನೆ ದಿನ.
ಯಾರು ಕೇಳ್ತಾವ್ರೆ?
ಕೇಳ್ತಾರೆ, ಹೋಗ್ತಾರೆ.
ಹಾಂ, ನೀವು ವ್ಯಾಪಾರ ಗಿಟ್ಟಿಲ್ಲ?
ಇನ್ನೂ ಗಿಟ್ಟಿಲ್ಲ.
ಹಾಂ ಹಾಂ.
ಯಾಕೈತೆ?
ಇದಕ್ಕೇನು ಹೇಳಿದ್ರಾ?
ಇದಕ್ಕೆ 2 ಲಕ್ಷ ಹೇಳ್ತಾ ಇದ್ದೀನಿ, ಅದಕ್ಕೆ 1.5 ಹೇಳ್ತಾ ಇದ್ದೀನಿ.
ಇದಕ್ಕೆ 2 ಲಕ್ಷನಾ?
2 ಲಕ್ಷ ಹೇಳ್ತಾ ಇದ್ದೀನಿ. ಏಯ್.
ಇದಿನ್ನೂ ಅಲ್ಲಿಕ್ಕಿಲ್ವಾ?
ಅಲ್ಲಿಕ್ಕಿಲ್ಲ.
ಅಲ್ಲಿ ಮಾಡಿಲ್ಲ. 2 ಲಕ್ಷ.
2 ಲಕ್ಷ.
ಇದಕ್ಕೇನು ಹೇಳಿದ್ರಾ?
ಅದಕ್ಕೆ 1.5 ಲಕ್ಷ, ಎರಡಲ್ಲು.
1.5 ಲಕ್ಷ, ಎರಡಲ್ಲ ಆಯ್ತು. ಹಾಂ ಹಾಂ.
లోపల రాబోయా దిగులు పడుకుంటా.
ಸರ್, ನಮಸ್ಕಾರ.
ನಮಸ್ತೆ ಸರ್, ಯಾವಾಗ ಬಂದ್ರಿ?
ನಾನು ಈಗ ಬಂದೆ.
ಏನ್ ಸರ್, ಊರ ಹತ್ರ ಇರೋ ಜಾತ್ರೆನ ಲೇಟಾಗಿ ಬಂದು ಕಾಣ್ತಾ ಇದ್ದೀರಿ.
ನೀವು ನಿನ್ನೆ ಬಂದಿದ್ದೆ.
ನಿಮಗೆಲ್ಲ ಸ್ವಾಗತ.
ನಿನ್ನೆ ಬಂದಿದ್ದೆ, ನೀವು ಸಿಗಲಿಲ್ಲ.
ಹೌದಾ ಸೊಮ್ಮೆ?
ಹಾಗಾಗಿ ಇವತ್ತು ಭೇಟಿ ಮಾಡ್ತಾ ಇದ್ದೀನಿ.
ಇನ್ನೇನ್ ಸರ್?
ಎರಡು ಓರಿಗಳು ಹಾಕಿದ್ರಾ? ಎಷ್ಟು ಜೊತೆ ಹಾಕಿದ್ರಿ?
ಐದು ಹಾಕಿದ್ದೆ.
ಐದು ಹಾಕಿದ್ರಾ?
ಐದು ಹಾಕಿದ್ದೆ, ಮೂರು ಮಾರಾಕ್ ಬಿಟ್ಟಿದ್ದೀನಿ. ಮೇಲಾಗಿ ವರ್ಷಕ್ಕೊಂದ್ಸಾರಿ ನಮ್ಮ ಶಿವಕುಮಾರ್ ಸ್ವಾಮಿಗಳು ನಡೆದಾಡಿರುವಂತ ಜಾಗ, ಅವ್ರು ಕಟ್ಟಿ ಬೆಳೆಸಿರುವಂತ ಒಂದು ಮಠ, ವಿದ್ಯಾದಾನ, ಅನ್ನದಾನ, ಇದನ್ನೆಲ್ಲ ನೆಲೆಸ್ಕೊಂಡು ಒಂದು ರಾತ್ರಿ ಮಲ್ಕೊಂಡು ಅನೇಕ ಜನರ ನಾವು ನೆನಪು ಮಾಡಿಕೊಂಡು ಹಳ್ಳಿಕಾರ್ ದನ ಸಾಕಿ ಅವ್ರಿಗೂ ಇರುವಂತ ಪ್ರೇಮನ ಮನಸ್ಸಿನಲ್ಲಿ ಇಟ್ಕೊಂಡು ಇಲ್ಲಿ ಜಾತ್ರೆ ಮಾಡ್ಸಕ್ಕೆ ಪ್ರೇರಕರು ನಮ್ಮ ಶಿವಕುಮಾರ್ ಸ್ವಾಮಿಗಳು.
ಹಾಂ ಹಾಂ.
ಆ ಶಿವಕುಮಾರ್ ಸ್ವಾಮಿಗಳು ಅವರು ನಡೆದಾಡೋ ದೇವರಾಗಿ ಶತಾಯುಷಿಯಾಗಿ ಅನೇಕ ಪುಣ್ಯ ಕಾರ್ಯಗಳು ಮಾಡ್ಕೊಂಡು ಹೋಗಿರುವಂತ ಮಹಾಮಹಿಮ ನಮ್ಮ ಶಿವಕುಮಾರ್ ಸ್ವಾಮಿ ಬಗ್ಗೆ ಎಷ್ಟು ಹೇಳಿದ್ರು ತೀರದು ಸ್ವಾಮಿ. ಅದರಿಂದ ಅಂತ ಮಹಾನುಭಾವರು ಕಲಿಯುಗದಲ್ಲಿ ಇನ್ನೂ ಹುಟ್ಲಿ ಅಂತಂದ್ಬಿಟ್ಟು ಆಶಿಸ್ತಾ, ಸಿದ್ಧಗಂಗೆ ಸಿದ್ಧಲಿಂಗೇಶ್ವರ ನಾನು ನೆನೆಸ್ಕೊಂಡು ಹಳ್ಳಿಕಾರ್ ದನ ಸಾಕಬೇಕು, ಬೆಳೆಸ್ಬೇಕು ಅಂತ ಎಲ್ಲ ಯುವಕರಿಗೂ ಯುವತಿಯರಿಗೂ ಹೇಳ್ತಾ, ನಾನು ಹಳ್ಳಿಕಾರ್ಗೆ ಜೈ ಅಂತ ಹೇಳ್ತಾ, ನಾನು ನಿಮಗೂ ಸ್ವಾಗತ ಕೊಡ್ತಾ ನಾನು ಸಂತೋಷ ಪಡಿಸ್ತೀನಿ ಸ್ವಾಮಿ.
ಇದಕ್ಕೆ
ಇದನ್ನ ನಾನು ಎರಡಲ್ಲುವರೆ ಇದು 95,000 ಹೇಳ್ತಾ ಇದ್ದೀನಿ.
95,000 ಎರಡಲ್ಲು.
ಎರಡಲ್ಲು ನೋಡಿ ಸರ್, ಅದು 1,05,000.
ಇದು 1,05,000.
ನೋಡಿ ಸರ್, ಅವರು ಆಂಧ್ರದವ್ರು ಬಂದಿದ್ದಾರೆ.
ಇನ್ನು ಅಲ್ಲಾಗಿಲ್ವಾ ಅದು?
ಅದು ಎರಡಲ್ಲು.
ಎರಡಲ್ಲ ಐತೆ.
ಹೌದು ಸರ್.
ಹಾಂ ಹಾಂ ಮಿಕ್ನಾದವು ಎಲ್ಲ ಮಾರಿದ್ರಿ?
ಮಿಕ್ಕನಾದವೆಲ್ಲಾನು ನೋಡಿ, ಹೆಂಚಿನಲ್ಲಿ ಇದ್ದವೆಲ್ಲ ಒಂದು ಮೂರು ಮಾರಿದೆ. ಏನೋ ಬಂದಿದ್ದಕ್ಕೆ ಸಮಾಧಾನ.
ಹಾಂ ಹಾಂ
ಈ ಎಂದೂ ಬರ್ದಿದ್ದಂತ ದೊಡ್ಡ ಸಂಖ್ಯೆಯಲ್ಲಿ ಬಂದಿರೋಂಥ ಕರುಗಳು ವ್ಯಾಪಾರ ಜಾಸ್ತಿ. ದೊಡ್ಡವು ಸ್ವಲ್ಪ ಕಡಿಮೆ ಇದ್ದಾವೆ.
ಹಾಂ ಹಾಂ
ಆಮೇಲೆ ಎಂದೂ ಕಾಣಿಲ್ಲ ಸರ್, ಅಷ್ಟು ಕರುಗಳು ಬಂದಿದ್ದಾವೆ ಸರ್, ಸಾವಿರಾರು ಕರುಗಳು. ಮೋಸ್ಟ್ ಇವತ್ತು ನಾಳೆ ಇರ್ತದೆ.
ನಾಳೆ ಇರುತ್ತೆ.
ಆಮೇಲೆ ವಸ್ತು ಪ್ರದರ್ಶನ ಬೇರೆ ನಡೀತದಂತೆ.
ಹಾಂ ಹಾಂ
ವಸ್ತು ಪ್ರದರ್ಶನ, ಆಮೇಲೆ ರಾಸುಗಳ ಪ್ರದರ್ಶನ ಎಲ್ಲ ಇದಕ್ಕೆಲ್ಲ ಹೋಗಿ ನಾವು ಭಾಗವಹಿಸ್ಬೇಕು ಅಂತ ಆಶಿಸ್ತಾ ಇದ್ದೀವಿ ಸ್ವಾಮಿ.
ಸರಿ, ಒಳ್ಳೇದು.
ಏನ್ ಸರ್?
ವ್ಯಾಪಾರ ಪರವಾಗಿಲ್ಲ?
ಆ ವ್ಯಾಪಾರ ಪರವಾಗಿಲ್ಲ.
ಹಾಂ ಹಾಂ
ನಿಮ್ಮನ್ನ ಒಟ್ಟಿಗೆ ಸೇರಿಸ್ಕೊಂಡು ನೀವು ಯೂಟ್ಯೂಬರ್ಸ್ನ ನಿಮ್ಗೊಂದು ಸನ್ಮಾನ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಯಾರ್ಯಾರಿಗೂ ಹೇಳಿದ್ದೀನಿ, ನಿಮಗೂ ಕರೀತೀನಿ. ನಿಮ್ಮನಿಂದ ನೋಡಿ, ನಮ್ಮ ನಾಡು ಹಳ್ಳಿಕಾರ್ ದನಗಳನ್ನ ನೋಡುವಂಥ ಇದು ಭಾಗ್ಯ ಸಿಕ್ಕಿದೆ. ಆ ಜನಗಳು ಕೂಡ ನಾನು ನಮಸ್ಕಾರ ಹೇಳ್ತಾ, ಹಳ್ಳಿಕಾರ್ಗೆ ಜೈ ಅಂತ, ಹಳ್ಳಿಕಾರ್ ಸಾಕ್ರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಸ್ವಾಮಿ.
ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಕಣ್ಣ ಅಂತ, ಸಂತೆಕಲ್ಲಳ್ಳಿ ಲಕ್ಕಣ್ಣ ಅಂತ.
ಹಾಂ ಹಾಂ
ನನ್ನ ನಂಬರ್ 9900301976 ಸ್ವಾಮಿ.
ಓಕೆ, ಒಳ್ಳೆಯದು. ಇನ್ನು ಹೆಚ್ಚಿನ ರೀತಿಯಲ್ಲಿ ಹಳ್ಳಿಕಾರ್ ಹೋರಿಗಳ ಸಾಕಿ ರೈತರಿಗೆ ಒಳ್ಳೆಯ ಪ್ರೋತ್ಸಾಹನ ಕೊಡಿ ಅಂತ ಹೇಳ್ತಾ ನಿಮಗೆ ಧನ್ಯವಾದನ ಹೇಳ್ತೀನಿ. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ.
ಯಾವ ಊರು?
ನಮ್ದು ಆಂಧ್ರ.
ಆಂಧ್ರ. ಹೋರಿ ತಗೊಂಡಿದ್ರಾ?
ಹಾಂ, ತಗೊಂಡಿದ್ದೆ.
ತಗೊಂಡಿದ್ದೀವಿ. ಎಷ್ಟು ಕೊಟ್ರಿ?
1.10, 1.10.
1.10ಕ್ಕೆ ತಗೊಂಡಿದ್ರ. ಹಾಂ ಹಾಂ.
ನೋಡಿ ಸರ್, ಇದೇ ಸಮಯದಲ್ಲಿ ನಮ್ಮ ಸ್ನೇಹಿತ ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ ಬನ್ನಿ.
ನನ್ನ ಜೊತೆಗೆ
ಯಾವಾಗಲೂ ನಿಮ್ಮ ಜೊತೆನೇ ಇರ್ತಾರೆ.
ಇರ್ತಾರೆ ಸರ್.
ಹಾಂ ಹಾಂ
ಇರ್ತಾರೆ. ಏನೋ ನಾವು ಸಮಕಾಲೀನರು.
ಹಾಂ ಹಾಂ
ಯಾಕಂದ್ರೆ ವಯಸ್ಸು ಆಗಿದೆ. ಆದ್ರೂ ನಮ್ಮ ಒಂದು ವಿಶ್ವಾಸನ ಮುಂದುವರಿಸ್ತಾ ನಿಮ್ಮಂತವ್ರಿಗೆಲ್ಲ ಮುಖ ತೋರಿಸ್ಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಜಾತ್ರೆಗಳಿಗೂ ಬರ್ತೀವಿ ಸರ್.
ಹಾಂ ಹಾಂ ಒಳ್ಳೇದು.
ಆದಾಯದ ಪ್ರಶ್ನೆ ಅಲ್ಲ, ಒಂದು ಸಮಾಧಾನಕ್ಕಾಗಿ ಬರ್ತೀವಿ ಸರ್.
ಹಾಂ ಹಾಂ.
ಏನ್ ಮಾತಾಡಯ್ಯ?
ಏನು ಮಾತಾಡೋದು? ಅವರ ಯಜಮಾನ.
ಏನು ಹೇಳ್ತಿದ್ರು ವ್ಯಾಪಾರ?
ಅವು 75.
ಯಾಕೋ ಸ್ವಲ್ಪ ಕೆಡ್ಸಿದ್ರಲ್ಲ?
ಅವು ಕರ ಹಸುಗಳು.
ಕರ ಹಸುಗಳು. ಹಾಂ ಹಾಂ. ಒಂದು?
ಹಾಂ, 75.
1.75. ಅಲ್ಲೂ?
ಅಲ್ಲೂ ಆರಲ್ಲು.
ಆರಲ್ಲ ಆಯ್ತಾ? ಯಾವ ಊರಿಂದ ಬಂದಿದ್ದೀರಾ?
ನಾಗಮಂಗಲ.
ನಾಗಮಂಗಲ. ಹಾಂ ಹಾಂ. ನಿಮ್ಮ ಹೆಸರು?
ಬಸವರಾಜು.
ಬಸವರಾಜು. ನಿನ್ನೆ ಬಂದ್ರಾ?
ಹಾಂ, ನೆನ್ನೆ ಬಂದ.
ನಿಮ್ಮವ? ನಿಮ್ಮವರಣ್ಣ?
ಹಾಂ, ನಮ್ಮ ಅಣ್ಣ.
ಏನು ಹೇಳಿದ್ರಿ ವ್ಯಾಪಾರ?
1.80 ಹೇಳ್ತೀವಿ ಅಣ್ಣ.
1.80? ಹೋರಿಗಳು?
ಹೋರಿಗಳು.
ಅಲ್ಲೂ?
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರಿಂದ ಬಂದಿದ್ದೀರಾ?
ನಮ್ಮದು ಗೌರಿಬಿದನೂರು ಸರ್.
ಗೌರಿಬಿದನೂರು. ಹಾಂ ಹಾಂ. ಒಂದೇ ಜೊತೆನಾ?
ಎರಡು ಜೊತೆ ಹಾಕಬಂದು ಒಂದು ಜೊತೆ ಮಾರಕ್ಕೆ.
ಒಂದು ಜೊತೆ ಮಾರಿದಿರ. ಪರವಾಗಿಲ್ಲ ವ್ಯಾಪಾರ?
ಪರವಾಗಿಲ್ಲ.
ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ.
ನರಸಿಂಹಮೂರ್ತಿ, ಗೌರಿಬಿದನೂರಾ?
ಗೌರಿಬಿದನೂರು.
ಹಾಂ, ಯಾವ್ಯಾವ ಜಾತ್ರೆ ಮಾಡಿದ್ದೀರಾ?
ಸರ್, ನಾವು ಮಧುಗಿರಿ, ಘಾಟಿ, ಕ್ಯಾಮೇನಹಳ್ಳಿ, ಸಿದ್ದೇಶ್ವರ ಎಲ್ಲ ಬರ್ತೀವಿ ಸರ್ ನಾವು.
ಹಾಂ ಹಾಂ. ಓಕೆ.
1.85.
ಅಲ್ಲ.
ನಿಮ್ಮವರಣ್ಣ, ಏನು ವ್ಯಾಪಾರ ಹೇಳಿದ್ರ? 2,30,000. ಅಲ್ಲೂ? ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರಿಂದ ಬಂದಿದ್ರಾ?
ನಾಗಮಂಗಲದ ಹತ್ರ ಬೆಳ್ಳೂರು.
ಬೆಳ್ಳೂರು, ನಾಗಮಂಗಲ. ನಿಮ್ಮ ಹೆಸರು?
ಮಂಜುನಾಥ್.
ಯಾವತ್ತು ಬಂದ್ರಿ?
ಬುಧವಾರ.
ಬುಧವಾರ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
3.10.
3,10,000. ಅಲ್ಲೂ?
ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಆರಂಭ ಮಾಡ್ಯಾವ?
ಹಾಂ, ಮಾಡಿಲ್ಲ.
ಹಾಂ ಹಾಂ. ಏನೇ ಕೈ ತಿಂಡಿ ಕೊಟ್ಟಿದ್ದೀರಾ?
ಬೂಸ, ಚಕ್ಕೆ ಬೂಸ, ನುಚ್ಚು, ಕಡಲೆ ಹೊಟ್ಟು, ಗಂಜಿ, ಅಕ್ಕಿ ಗಂಜಿ.
ಹಾಂ ಹಾಂ. ಯಾವ್ಯಾವ ಜಾತ್ರೆ ಮಾಡಿದ್ದೀರಾ?
ನಾವು ಬೂಕ ಇದೊಂದೇ.
ಎರಡೇ. ಹಾಂ ಹಾಂ. ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಫೋನ್ ನಂಬರ್ ಹೇಳಿ.
99 72 83 1333.
ಕರುಗಳು ನಿಮ್ಮವ? ಅವಕ್ಕೆ ಹೇಳಿದ್ರ? 1.15. ಆ ಕಡೆ 1.90. ಬರೀ 90. ಹಾಂ ಹಾಂ. ನಿಮ್ಮಣ್ಣ ಯಾವ ಊರಿಂದ ಬಂದಿದ್ದೀರಾ? ಹಾಂ, ಕೊಡಿಗೆಹಳ್ಳಿ.
ಕೊಡಗಳ್ಳಿ.
ಏನು ಹೇಳ್ತೀರ ವ್ಯಾಪಾರ?
ನಾವು 5.5.
5.5 ಲಕ್ಷನಾ?
ಒಂದು 10 ನಿಮಿಷ ಇರೋಣ, ಎರಡು ರೆಡಿ ಮಾಡ್ಬಿಟ್ಟು ಆಮೇಲೆ ಮಾಡ್ಕೊಳ್ಳಿ.
ನಾವು ಏನು ಹೇಳಿದ್ರ ವ್ಯಾಪಾರ? ನಾಲ್ಕು.
ನಾಲ್ಕೂವರೆ.
4.5 ಲಕ್ಷನಾ?
ಹಾಂ.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಎಲ್ಲ ಆಗಿಲ್ಲ.
ಯಾವೂರು?
ಕೊಡಿಗೆಹಳ್ಳಿ.
ಕೊಡಿಗೆಹಳ್ಳಿ. ಯಾವ ತಾಲೂಕು?
ಬೆಂಗಳೂರು ಉತ್ತರ ತಾಲೂಕು.
ಬೆಂಗಳೂರು ಉತ್ತರ, ಕೊಡಿಗೆಹಳ್ಳಿ.
ಯಶವಂತಪುರ ಹೋಬಳಿ.
ಯಶವಂತಪುರ ಹೋಬಳಿ. ನಿಮ್ಮ ಹೆಸರು?
ಪುಟ್ಟರಾಜು.
ಪುಟ್ಟರಾಜು ಅಂತನಾ? ಇವು ಶೋಕಿವ ಮಾರವ?
ಮಾರವು ಎರಡೂ.
ಎರಡೂ ಎಲ್ಲ ಬಂದರೆ ಮಾರ್ತೀರಾ?
ಹಾಂ.
ಅವೆಷ್ಟು?
ಅವು 5.5.
5.5 ಲಕ್ಷ. ಅವು ಎಲ್ಲಾಗಿಲ್ಲ?
ಎಲ್ಲ ಆಗಿಲ್ಲ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
8971.
8971.
60.
60.
20.
20.
62.
62. ನೋಡಿ, ಓರಿಗಳು ಒಳ್ಳೆ ಚೆನ್ನಾಗಿದ್ದಾವೆ. ಯಾರು ಬೇಕು ಅಂದರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ಓಕೆ, ವಿಡಿಯೋ ಮಾಡಿದ್ರೆ ಮಾಡ್ತಾರೆ.
ಇವರು ಲಂಕೆಪರ ಒಂದು ಪೋಕೇರು.
ನಿಮ್ಮವ?
ಸರ್, ಮಾಡ್ತಾರೆ. ಯೂಟ್ಯೂಬರ್ ಬಂದು ಒಂದು 50 ಜನ ಮಾಡೋರೆ. ಅವರಿಗೆ ಬೆಲೆ ಕಳೀತಾರೆ. ಹಾಕಲ್ಲ. ಹೆಂಗ್ ಮಾಡ್ತೀರಿ ವಿಡಿಯೋನ? ಮೈಕ್ ಕೊಡ್ತಾರೆ, ಮಾತಾಡ್ತಾರೆ. ಇಂಥ ಹಳ್ಳಿಕಾರ್ ಹೋರಿ ಹಾಕ್ಬೇಕು, ಯಾವ ಲೆಕ್ಕ ಹಾಕ್ತಾರೆ. ಹಳ್ಳಿಕಾರ್ ತಳಿ ಇದು. ಹಾಂ, ಬಿದ್ದೋರಿ ಇವು.
ಹಾಂ ಹಾಂ
ಹಳ್ಳಿಕಾರ್ ಅಂದ್ರೆ ಇವು ಮಾಗಡಿ ತಾಲೂಕಿಗೆ ಫೇಮಸ್ ಇವು.
ಪ್ಯೂರ್ ಹಳ್ಳಿಕಾರ್.
ಹಾಂ, ಪ್ಯೂರು. ಇಂಥವು ಹಾಕಲ್ಲ. ಯಾವ ಶೋಕಿ ಇವು ದುಡ್ಡು ಕೊಡೋರು ಅಂತ ಇಂಥವ್ರನ್ನ ನೀವು ಲೈವ್ ಹಾಕ್ತೀರ ನೀವು? ಹಾಂ.
ಏನು ಹೇಳಿದ್ರ ಬೆಲೆ?
ಇವು 1.80 ಹೇಳ್ತಿದ್ದೀವಿ.
1,80,000.
80,000.
ಏನು ಒಂದು ವರ್ಷದ ಕರುಗಳ?
ಒಂದು ವರ್ಷ ಇನ್ನು, ಕರೆಕ್ಟಾಗಿ ಒಂದು ವರ್ಷ ಈಗ.
ಒಂದು ವರ್ಷ ಐತೆ.
ಹಾಂ.
ಇದು ನಿಮ್ಮವದ?
ಹಾಂ, ಇದು ನಮ್ದೇನೆ.
ಇದಕ್ಕೇನು ಹೇಳಿದ್ರ?
ಇದು 58 ಹೇಳ್ತಿದ್ದೀವಿ.
58,000. ನಿಮ್ಮ ಯಾವರಿಂದ ಬಂದಿದ್ದೀರಾ?
ನಾವು ಮಾಗಡಿಯಿಂದ.
ಮಾಗಡಿ ಹತ್ರ?
ಮಾಗಡಿ ಹತ್ರ ಸೋಲೂರು ಹೋಬಳಿ, ಅರ್ಶನಗುಂಟೆ.
ಅರಿಶಿನ ಕುಂಟೆ. ನಿಮ್ಮ ಹೆಸರು?
ನವೀನ್ ಅಂತ.
ನವೀನ್. ಯಾವ್ಯಾವ ಜಾತ್ರೆ ಮಾಡಿದಿರಾ?
ಸರ್, ನಾವು ಬಸವಣ್ಣನಗುಡಿ, ಹೇಮಗಿರಿ, ಮುಡ್ತಾರೆ, ಬೋಬೂಕ, ಗುಟ್ಟೆ ಪರ್ಸೆ, ಸಿದ್ಧಗಂಗೆ, ಎಲ್ಲ ಜಾತ್ರೆಲ್ಲೂ ಬರ್ತಾ ಇದ್ದೀವಿ.
ಹಾಂ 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 ಹಾಂ
ಅಲ್ಲೇ ಇಲ್ಲೇ ಬರೋಣ. ಫೋನ್ ಪೇ, ಅವ್ರು ಫೋನ್ ಪೇ ಇಲ್ವಂತೆ ಅವರು.
ನಿಮ್ಮವಲ್ವಾ?
ಅದಕ್ಕೆ ಬರ್ರಿ, ಇಲ್ಲೇ ಕ್ಯಾಶೇ ಕೊಟ್ಬಿಟ್ಟು ಇಟ್ಕೊಂಡೋಗಿರಂತೆ.
ಯಜಮಾನ್, ನಿಮ್ಮವ? ನಿಮ್ಮವ? ಅವಕ್ಕೇನು ಹೇಳಿದ್ರ ಅವರುಗಳಿಗೆ? ಜೊತೆ 3 ಲಕ್ಷನಾ? ಜೊತೆ 3 ಲಕ್ಷ. ಅಲ್ಲೋ? ಅದು ಆರಲ್ಲಿ ಆಯ್ತಾ, ಇದು ಅಲ್ಲಾಗಿಲ್ವಾ? ಯಾವೂರು?
ನಮ್ದು ಕೊಳಲ.
ಕೊಳಾಲ.
ಕಾರ್ತಿಪುರ, ಕೊಳಲ. I.
ಕೊಳಾಲದ ಹತ್ರ?
ಕಾರ್ತಿಪುರು.
ಕಾರ್ತಿಪ್ಪೂರು. ನಿಮ್ಮ ಹೆಸರು?
ಅರಸಪ್ಪ.
ಅರ್ಸಪ್ಪ. ಆ ಕಡೆ ಓರಿಗಳು ನಿಮ್ಮವ?
ಇಲ್ಲ ಇಲ್ಲ, ಇವು ನಮ್ಮ.
ಈ ಕಡೆ ವಾ. ಕರುಗಳಿಗೆ, ಕರಿಗೇನು ಹೇಳಿದ್ರ?
ಕರಿಗೆ ಅದಕ್ಕೆ 60,000.
60,000. ನೀವು ಊರುಗಳಿಗೆ?
7.5.
7.5ನಾ? ಅಲ್ಲೋ?
ಅಲ್ಲಿ ಮಾಡಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ಲ. ಆ ಕಡೆವು ನಿಮ್ದಾ? ಮನೇಲಿ ಓರಿಗಳು ಹಸುಗಳಿಗೆ ಬಿಟ್ಟಿದ್ರಾ? ಎಷ್ಟು ಹಸುಗೆ ಬಿಟ್ಟಿದ್ರಾ? 150ಕ್ಕೆ ಬಿಟ್ಟಿದ್ರಾ? ಎಲ್ಲಿ ತಂದಿದ್ರಿ?
ನಾವು ಹಳ್ಳಿ ಮೇಲೆ.
ಹಳ್ಳಿ ಮೇಲೆ ತಂದಿದ್ರಿ. ಹಾಂ ಹಾಂ ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
200.
200 ರೂಪಾಯಿ. ಹಾಂ ಹಾಂ ಫೋನ್ ನಂಬರ್ ಆಯ್ತಾ? ಹೇಳಿ.
73.
73.
48.
48.
92.
92.
62.
62.
51.
51. ಕಾಡ್ತಿಪ್ಪರು. ನಾನು ನಿಮ್ಮವರ ನವಾರಿಗಳು ಏನಪ್ಪ ಹೇಳಿದ್ರ?
7.5 ಲಕ್ಷ. 7.5 ಲಕ್ಷ.
7.5 ಲಕ್ಷ. ಅಲ್ಲೋ?
ಅಲ್ಲೋ ಕಡೆ.
ಕಡೆಯಲ್ಲೋ. ಯಾವರಿಂದ ಬಂದಿದ್ದೀರಾ?
ಹೊಸ್ತೂರದಿಂದ ಬಂದೆ.
ಹೊಸ್ತೂರ್ಗ. ಹೊಸ್ತೂರ್ಗದ ಹತ್ರ?
ಗುತ್ತಿಕಟ್ಟೆ ಲಂಬಾಣಿ ಹಟ್ಟಿ ಅಂತ.
ಲಂಬಾಣಿ ಹಟ್ಟಿ. ಹಾಂ ಹಾಂ. ಕೆಲಸ ಮಾಡ್ಯಾವ?
ಹ್ಞೂ, ಕೆಲಸ ಮಾಡೋಣ. ಜಾತ್ರೆ ಗಾಡಿ ಹೊಡೆದೀವಿ.
ಗಾಡಿನ ಹೊಡೆದಿದ್ರ?
ಗಾಡಿ ಹೊಡೆದೀವಿ, ಬಿಕ್ಕಿ ಕೆಲಸನೂ ಮಾಡಿವಿ, ಎಲ್ಲದೂ ಮಾಡಿವಿ.
ಕೆಲಸನ ಮಾಡೈತೆ. ಯಾವ್ಯಾವ ಜಾತ್ರೆ ಮಾಡಿದ್ರಾ?
ಇದೇ ಜಾತ್ರೆ, ಅಂತರಗಟ್ಟೆ ಜಾತ್ರೆ ಅಂತ ಮಾಡ್ತೀವಿ.
ಹಾಂ ಹಾಂ. ಅದ್ಯಾವಾಗ ಆಗೋಯ್ತಾ?
ಅದಾದ್ ಮುಗಿ ಆಗೋಯ್ತಲ್ಲ.
ಆಗೋಯ್ತು.
ಅಲ್ಲಿ ಗಾಡಿ ಹೊಡಿತೀವಿ, ಎಲ್ಲದೂ ಮಾಡ್ತೀವಿ.
ಹಾಂ ಹಾಂ. ಗಾಡಿ ರೇಸು.
ಹಾಂ.
ನಿಮ್ಮ ಹೆಸರು?
ಪ್ರೀತಮ್ ಅಂತ.
ಪ್ರೀತಮ್. ಫೋನ್ ನಂಬರ್ ಹೇಳಿ.
73 48 92 70 57.
ಅವ ನಿಮ್ಮವ? ಏ ಬೇರೆಯವ? ನಿಮ್ಮ ಅವರುಗಳು ಏನು ವ್ಯಾಪಾರ ಹೇಳಿದ್ರ?
ಓ ನಮ್ಮ. 2.5 ಲಕ್ಷ.
2.5 ಲಕ್ಷ. ಅಲ್ಲೋ?
ಆರಲ್ಲ.
ಆರಲ್ಲ ಆಯ್ತಾ? ಕೆಲಸ ಮಾಡ್ಯಾವ?
ಎಲ್ಲ ಮಾಡಿದ್ವಿ.
ಯಾವರಿಂದ ಬಂದಿದ್ರಾ?
ಹೊಸ್ತುರ್ಗ.
ಹೊಸ್ತುರ್ಗ. ಹೊಸ್ತುರ್ಗದ ಹತ್ರ?
ಗುತ್ತಿಗಟ್ಟೆ ಗೊಲ್ಲರಟ್ಟಿ.
ಇದು ನಿಮ್ದ?
ಆ ಕಡೆ ಕೋಲಲ್ಲಿ.
ಒಂಟಿ ಓರಿನಾ?
ಹ್ಞೂ, ಓರಿ.
ಅದಕ್ಕೇನು ಹೇಳಿದ್ರ?
ಅದು 80,000 ಹೇಳಿ.
80,000. ಯಾವ ಜಾತ್ರೆ ಮಾಡಿದ್ರ?
ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಎಲ್ಲ ಜಾತ್ರೆ ಮಾಡಿದ್ರ. ಹಾಂ ಹಾಂ. ಏನೇ ಕೈ ತಿಂಡಿ ಕೊಡ್ತೀರಾ?
ನಾವು ರವೆ ಬೂಸ, ಹತ್ತಿ ಕಾಳು.
ಹಾಂ ಹಾಂ. ನಿಮ್ಮ ಹೆಸರು?
ಸೂರಜ್.
ಸೂರಜ್. ಫೋನ್ ನಂಬರ್ ಆಯ್ತಾ? ಹೇಳಿ.
8296328389.
ಜೋರಾಗಿ ಹೇಳಿ.
8296328389.